ರಾಮಂದು ಕೇಕ್ ನೀನು.
ಅಲ್ಲೇ ಅಲ್ಲೇ.
Two one sari.
ಇದು ಇತ್ರದ್ದು.
Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel Keerthi vlogs. ಎಲ್ಲರೂ ಇದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಸೊ ಆಯಿತು, ಬೆಳಿಗ್ಗೆಯಿಂದ ವ್ಲಾಗ್ಸ್, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅಜ್ಜಿ ಓಂ ಶಕ್ತಿಗೆ ಹೋಗಿದ್ದಾರೆ. ಹಾಂ, ಒನ್ ಡೇ ಆಯಿತು ನಿನ್ನೆ ಹೋಗಿದ್ದು. ಸೊ ಇವತ್ತು ಎಂತ ಮಾಡೋದು ಅಂತ ಗೊತ್ತಿಲ್ಲ. ಸೊ ನಮ್ಮಮ್ಮ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದಾರೆ. ಗಿಡಕ್ಕೆಲ್ಲ ನೀರು ಹಾಕಿ ನಮ್ಮಮ್ಮ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದಾರೆ. ನಾನು ಒಂದು ಸ್ವಲ್ಪ ಕುಡಿಯೋಕ್ಕೆ ನೀರೆಲ್ಲ ಇಟ್ಕೋಬೇಕು. ಬೆಳಗ್ಗೆಯಿಂದ ತಿಂಡಿ ಎಲ್ಲ ಮಾಡಿ ಕೆಲಸ ಎಲ್ಲ ನಂದು ಏನೇನಿತ್ತು ಅದೆಲ್ಲ ಮುಗಿಸ್ಕೊಂಡು ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಯಾಕೋ ಫೇಸೆಲ್ಲ ಒಂಥರ ಟೈಟ್ ಟೈರ್ಡ್ ಅನಿಸ್ತಿದೆ. ಹೋಗಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಕ್ಕುವ, ಓಕೆನಾ? ಬಾಯ್ ಬಾಯ್.
ಚಿಕ್ಕೋನು ಫೋಟೋ ಮಾಡ್ಬಿಟ್ಟಲ್ಲ.
ಶಿಟ್.
ಇದು ಇತ್ರದೇನೋ ಜಾಕೆಟು ಮಗ.
ಶಿಟ್, ಇದು ಒಂದು
ಏನೋ ಚಿಕ್ಕ ಚಿಕ್ಕ ಹೆಂಗಿತ್ತಲ್ಲ.
ಅಯ್ಯೋ, ಅಲ್ಲೇ ಅಲ್ಲೇ.
ಸೆಟ್ಟು, one sari and this is one, this is one towels.
ಇದು ಇತ್ರದ್ದು. ಇದು ಇತ್ರ. ಇದೇ ಹತ್ರದ್ದು.
ಇನ್ನೊಂದೆಲ್ಲದು
ಈ ಸೀರೆ ಬಿಟ್ಬಿಟ್ಟಿದೆ.
ಹಾಂ.
ಇದು ಯಾವಾಗಲೂ ತೆಳು jacket ಎಲ್ಲ ಈಚ್ಕೊಂಡು
this one sari, this white,
ಏಡದು ಹಾಕೊಡುವಲ್ವ.
ಈ ಜಾಗದ.
this white. ಮುತ್ತಾದ ಹ್ಞೂ ತೆಗ್ದು. ಓ ಮೈ ಗಾಡ್ ಗಾಡ್, ಕೈ ಬೇಡಿ ತೋರಿಸು. ಏನು ಮೂರು ಮೂರು ಮುತ್ತುಗಳಂಗೆ ಕಾಣಿಸ್ತಿದ್ದಾರೆ. ಲಾ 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 ಲಾ. ಆ?
ಮೋಸಿಟ್ಟು ಒಂದೇ ಸೈಜ್ ಅವರ.
ಗಂಗಾ ಆಯ್ತು ಆಯ್ತು ಆಯ್ತು. ನಾನು ಲೇಟಾಗಿ
ರಾಮಂದ್ರ ಕೇಕ್ ಹಾಕದೆ ನೀನು.
ಒತ್ಕೊಂಡು ಕುಂತ್ಕೊತಂತೆ ದೇವ್ರ ಸೊಪ್ಪು ಇಟ್ಕೊಂಡದೆ.
ಏ ಅತ್ತೆ, ನೀನೇ.
ಮೇರಿ ಜಾನ್. Chocolate cake is ready to heat. Cream ಚೆನ್ನಾಗೈತಲ್ಲ, ಸಿರಪ್ ಅಂತ ಕ್ರೀಮ್ ಸಿರಪ್ ಅಂತ ಏನು ಕ್ರೀಮು ಸಿರಪ್ ಚಾಕ್ಲೇಟ್ ಸಿರಪ್ ಅಥವಾ ಏನೋ ಅಂತಾರೆ ಅದಕ್ಕೆ. ಓ ಮೈ ಗಾಡ್, ಸೋನು ನನ್ನ ಕಡೆ ಎಲ್ಲ ಕಡೆ. ನಾನು ವೀಡಿಯೋಗೆ ಒಂಚೂರು ಕಟ್ ಮಾಡ್ತೀನಿ, ನೀನು ಆ ಕಡೆ ಕಟ್ ಮಾಡ್ಕೋ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ. ಸೊ ಈ ವಿಡಿಯೋ ತುಂಬ ಶಾರ್ಟ್ ಆಯಿತು, ಇನ್ನು ಮುಂದೆ ಸ್ವಲ್ಪ ಲಾಂಗ್ ಫಾರ್ಮ್ಯಾಟ್ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ಬಾಯ್ ಬಾಯ್.